ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ರಪ್ಪ? ನೋಡ್ರಿ, ಲೂಕ ಬರೆದ ಪತ್ರಿಕೆ ಹದಿನಾರನೇ ಅಧ್ಯಾಯ ಹತ್ತೊಂಬತ್ತನೇ ವಚನ. ಐಶ್ವರ್ಯವಂತನೊಬ್ಬನಿದ್ದನು, ಮನುಷ್ಯನಿದ್ದನು. ಅವನಿಗೆ ಸಕಲಾತಿಶಯವಾದ ನಾರುಮಡಿ ಮುಂತಾದ ವಸ್ತ್ರಗಳನ್ನು ಧರಿಸಿಕೊಂಡು ಪ್ರತಿದಿನವೂ ವೈಭವದಿಂದ ಸುಖ ಸಂತೋಷದಿಂದ ಮನೆ ಬಾಗಿಲಲ್ಲಿ ಲಾಜರ ಒಬ್ಬ ಭಿಕ್ಷೆಗಾರನಿದ್ದನು. ಮೈತುಂಬ ಹುಣ್ಣಿಗಳು. ಐಶ್ವರ್ಯ ಅಂತ ಮೇಜಿನ ಮೇಲಿಂದ ಬಿದ್ದ ಎಂಜಲವನ್ನು ಆಹಾರವನ್ನು ತಿಂದು ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದನು. ಅವನಿಗೆ ಉಣ್ಣೆಗಳು ಲಾಜರ್ಗಿದ್ದವು. ಲಾಜರು ಬಹು ಬಲಹೀನವಾಗಿದ್ದನು. ಪ್ರತಿ ದಿನವೂ ವೈಭವದಿಂದ ಸುಖದಿಂದ ಧನವಂತನಿದ್ದನು, ಸಂತೋಷಪಟ್ಟನು, ಹೊಟ್ಟೆ ತುಂಬ ಊಟ ಮಾಡುವನು. ಒಂದಿನ ಊಟ ಇತ್ತು ಲಾಜರ್ನಿಗೆ, ಒಂದಿನ ಊಟ ಇಲ್ಲ. ತಿಂದರೆ ಊಟ, ಇಲ್ಲ ಅಂದರೆ ಇಲ್ಲ. ಯಾರೋ ಹೇಳಿರ್ತಾರೆ, ಲಾಜರ ನೀನು ಯೇಸು ಕ್ರಿಸ್ತನನ್ನು వెಂಬಡಿಸ್ಬೇಕು, ಪ್ರಾರ್ಥನೆ ಮಾಡಬೇಕು, ಆ ದೇವರು ಕೃಪೆ ಕೊಡ್ತಾನೆ, ಕಲ್ವರಿ ಸಿಲುವೆಯಲ್ಲಿ ನಿನಗೋಸ್ಕರ ಮರಣವಾಗಿದ್ದಾನೆ ಅಂತ ಹೇಳಿದಾಗ ಮಾತನ್ನು ಕೇಳಿ ಕ್ರಿಸ್ತನನ್ನು ಎಂಬಡಿಸಿದನು. ಕ್ರಿಸ್ತನನ್ನು ಎಂಬಡಿಸಿ ಸಂತೋಷದಿಂದ ಸಮ ಸಮಾಧಾನದಿಂದ ಧರಿಸಿದನು. ನೋಡಿ, ಇಪ್ಪತ್ತೊಂದರಲ್ಲಿ ಮೈತುಂಬ ಹುಣ್ಣಿಗಳಿದ್ದು ಐಶ್ವರ್ಯಂತನ ಮೇಜ ಮೇಲಿಂದ ಎಂಜಲವನ್ನು ಹಸಿವು ತೀರಿಸಿಕೊಳ್ಳಬೇಕೆಂದು ಇಷ್ಟು ಮಾತ್ರವಲ್ಲ, ನಾಯಿಗಳು ಸಹ ಬಂದು ಅವನ ಹುಣ್ಣೆಗಳನ್ನು ನೆಕ್ಕುತ್ತಿದ್ದವು. ನಾಯಿಗಳು ಬಂದು ಅವನ ಹುಣ್ಣನ್ನು ಹುಣ್ಣುಗಳನ್ನು ನೆಕ್ಕುತ್ತಾ ಇದ್ದವು. ಆದರೆ ಸಂತೋಷದಿಂದ ವೈಭವದಿಂದ ದಿನವನ್ನು ಗಡಿದ ಧನವಂತನು, ಐಶ್ವರ್ಯವಂತನು, ದೇವ ದೇವದೂತರು ಅವನು ತೆಗೆದುಕೊಂಡು ಹೋಗಿ ಅಬ್ರಹಾಮನ ಎದುರಿಗೆ ಒರಗಿಸಿ ಐಶ್ವರ್ಯವಂತನು ಸತ್ತನು, ಐಶ್ವರ್ಯವಂತನು ಸತ್ತನು, ಲಾಜರನು ಸತ್ತನು. ದೇವದೂತರು ಕರ್ಕೊಂಡೋಗಿ ಅಬ್ರಹಾಮನ ಬಲಗಡೆಯಲ್ಲಿ ಕೂರಿಸಿದ್ದಾರೆ. ಆಗ ಸಂತೋಷ ಪಡ್ತಾ ಇದ್ದಾನೆ, ಸಮಾಧಾನ ಪಡ್ತಾ ಇದ್ದಾನೆ. ಯಾರು? ಲಾಜರು. ಸಮಾಧಾನವಿಲ್ಲ. ನೋಡ್ರಿ, ಸ್ವಲ್ಪ ಕಾಲದ ಮೇಲೆ ಭಿಕ್ಷೆಗಾರನು ಸತ್ತನು. ದೂತರು ಅವುಗಳನ್ನು ಕರ್ಕೊಂಡೋಗಿ ಅಬ್ರಹಾಮನ ಎದೆಗೆ ಒರಗಿಸಿದರು. ಐಶ್ವರ್ಯವಂತನು ಸತ್ತನು, ಆತನಿಗೆ ಉತ್ತರ ಕ್ರಿಯೆಗಳಾದವು. ಅವನು ಪಾತಾಳದೊಳಗೆ ಯಾತನೆ ಪಡುತ್ತಾ ಇದ್ದನು. ಪಾತಾಳದಲ್ಲಿ, ಪಾತಾಳವಿದೆ, ಪಾತಾಳದಲ್ಲಿ ಯಾತನೆ ಪಡಬೇಕಾಗಿದೆ. ನರಕದಲ್ಲಿ, ಪಾತಾಳದಲ್ಲಿ ಯಾತನೆ ಪಡಬೇಕಾಗಿದೆ. ಕಣ್ಣಿಗೆ ಕಣ್ಣೆತ್ತಿ ದೂರದಿಂದ ನೋಡಿದಾಗ ಅಬ್ರಹಾಮನ ಎದೆಯಲ್ಲಿ ಒರಗಿದುಕೊಂಡ ಲಾಜಾರನನ್ನು ನೋಡಿ, ತಂದೆಯೇ ಅಬ್ರಹಾಮನೇ, ನನ್ನ ಮೇಲೆ ದಯವಿಟ್ಟು ಲಾಜಾರನನ್ನು ಕಳಿಸು, ನನಗೆ ಐದು ಜನ ಅಣ್ಣ ತಮ್ಮಂದಿರಿದ್ದಾರೆ. ಪಾತಾಳದಲ್ಲಿ ಬಹು ಶ್ರಮೆ ಪಡ್ತಾ ಇದ್ದಾನೆ. ಯಾರು? ಧನವಂತನು. ದರಿದ್ರನು ಅಬ್ರಹಾಮನ ಎದೆಯಲ್ಲಿ ಒರಿಕೊಂಡು ಇದ್ದನು. ಅಬ್ರಹಾಮರು ಎದೆಯಲ್ಲಿ ಒರಿಕೊಂಡು ಸಂತೋಷ ಪಡ್ತಾ ಇದ್ದಾನೆ. ಅಲ್ಲೆಲ್ಲ ದೇವದೂತರು ಕರ್ಕೊಂಡೋಗಿದ್ದಾರೆ. ಇದು ಲಾಜರನಿಗೆ ಸ್ವರ್ಗದ ಸ್ವಪ್ನ, ಆನಂದ, ಸಂತೋಷ. ಇಲ್ಲಿ ನಾವು ಪ್ರಾರ್ಥನೆ ಮಾಡಿದರೆ, ವಾಕ್ಯವನ್ನು ಕೇಳಿದರೆ, ವಾಕ್ಯವನ್ನು ದಿನ ದಿನವೂ ಬಲಗೊಂಡಿದ್ರೆ, ದೇವರಿಗೋಸ್ಕರ ನಾವು ನೀತಿಯಿಂದ ಸತ್ಕ್ರಿಯೆ ಮಾಡಿದರೆ, ದೇವರನ್ನ ಸೇವಿಸಿದರೆ, ಯೇಸು ಕ್ರಿಸ್ತನನ್ನು ಸೇವಿಸಿದರೆ ನಾವು ಇಲ್ಲಿ ಸಂತೋಷವಿರ್ತೀವಿ, ಪರಲೋಕದಲ್ಲಿ ಸಂತೋಷವಾಗಿರ್ತೀವಿ. ಒಬ್ಬೊಬ್ಬರಿಗೆ ನೋಡ್ರಿ, ನಿದ್ರೆ ಬರಲ್ಲ, ಕಷ್ಟ, ಶ್ರಮೆ, ಸಾಲಗಳು, ಎಷ್ಟೋ ಇಬ್ಬಂದಿಗಳ ಹಾಗೆ ಸ್ವಲ್ಪ ಮಂದಿ ಹೋಗ್ತಾರೆ, ಸ್ವಲ್ಪ ಮಂದಿ ಆನಂದದಿಂದ ಸಂತೋಷದಿಂದ ಸಮಯನ ಗಡಿ ಗಡಿಸ್ತಾರೆ. ಆದರೆ ಇಲ್ಲಿ ದೇವರು ನಮಗೆ ಆಜ್ಞೆ ಕೊಟ್ಟಿದ್ದಾನೆ. ಏನು? ದೇವರು ದೇವರು ಏನು ಆಜ್ಞೆ ಕೊಟ್ಟಿದ್ದಾರೆ ಅಂದರೆ, ದ್ವಿತೀಯೋಪದೇಶ ಕಾಂಡದಲ್ಲಿ ಮೂವತ್ತನೇ ಅಧ್ಯಾಯ ಹದಿನೈದನೇ ವಚನ ನೋಡ್ರಿ, ನಾನು ಜೀವ ಶುಭಗಳನ್ನು ಜೀವ ಶುಭಗಳನ್ನು ಮರಣ ಶುಭಗಳನ್ನು ನೀವು ಈಗ ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಾನು ನಿಮಗೆ ಬೋಧಿಸುವ ಪ್ರಕಾರ ನೀವು ನಿಮ್ಮ ದೇವರಾದ ಯೆಹೋವನನ್ನು ಪ್ರೀತಿಸಿ ಆತನ ಹೇಳಿದ ಮಾರ್ಗದಲ್ಲಿ ನಡೆದು ಆತನ ಆಜ್ಞೆಯನ್ನು ನಿರ್ಣಯಿಸಿಕೊಳ್ಳಿರಿ.
ಅನುಸರಿಸಿದರೆ ನೀವು ಬದುಕಿಕೊಂಡು ಹೆಚ್ಚುವಿರಿ. ನೀವು ಸ್ವಾಧೀನ ಮಾಡಿಕೊಳ್ಳುವ ಹೋಗುವ ದೇಶದಲ್ಲಿ ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಅಭಿವೃದ್ಧಿಪಡಿಸುವನು. ಜೀವವು ಮರಣವು ಶುಭಗಳು ಇದ್ದಾವೆ. ಜೀವದಲ್ಲಿ ಶುಭಗಳಿದ್ದಾವೆ, ಮರಣದಲ್ಲಿ ಶುಭಗಳಿದ್ದಾವೆ. ಏನು ಬೇಕು ನಿನಗೆ? ಯಾವ್ದು ಆರಿಸ್ಕೊಂತೀಯ? ಲಾಜರನ ಏನೋ ಆರಿಸ್ಕೊಂಡಿದ್ದಾನೆ. ಕಷ್ಟದಲ್ಲಿ ದೇವರನ್ನ ಸೇವಿಸಿದಾನೆ, ಸೃಷ್ಟಿಕರ್ತನನ್ನ ಹಿಂಬಾಲಿಸಿದಾನೆ, ಸೃಷ್ಟಿಕರ್ತನನ್ನ ಸೇವಿಸಿದಾನೆ. ಸೃಷ್ಟಿಕರ್ತನು ನಮಗೋಸ್ಕರ ಪ್ರಾಣ ಕೊಟ್ಟಾಗ, ಪ್ರಾಣದಿಂದ ನಮ್ಮನ್ನು ಪ್ರೀತಿಸಿದಾಗ ಲಾಜರನ ಏನು ಮಾಡಿದ್ದಾನೆ? ಯೇಸು ಕ್ರಿಸ್ತನನ್ನು వెಂಬಡಿಸಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ದಿನವನ್ನು ಗಡಿಸಿ ತನ್ನ ಕಾಲವನ್ನು ಸಮಯವನ್ನು ಮುಗಿಸಿದ್ದಾನೆ. ಧನವಂತನು ದಿನ ದಿನವೂ ಸಂತೋಷದಿಂದ ಉಣ್ತಾ ಆನಂದ ಎಲ್ಲ ವೈಭವದಿಂದ ನಡೆಸಿಕೊಂಡಿದ್ದ. ಆದರೆ ಇಲ್ಲಿ ಪರಲೋಕದಲ್ಲಿ ನೋಡಬೇಕಾಗಿತ್ತು ಯಾರನ್ನ? ವೇದನೆ ಪಡ್ತಾ ಇದ್ದ, ಭಾರಿ ವೇದನೆ ಪಡ್ತಾ ಇದ್ದ. ನನಗೆ ಐದು ಮಂದಿ ಅಣ್ಣ ತಮ್ಮಂದಿರಿದ್ದಾರೆ. ಲೂಕ ಸುವಾರ್ತ ಹದಿನಾರನೇ ಅಧ್ಯಾಯ ಇಪ್ಪತ್ತೇಳನೇ ವಚನ ಇಪ್ಪತ್ತೈದರಲ್ಲಿ ನೋಡ್ರಿ, ಕಂದ ಕಂದ ಅಬ್ರಹಾಮನನ್ನ ನೆಮ್ಮದಿಯಾಗಿ ಎದೆಯಲ್ಲಿ ಒರಗಿದ್ದಾನೆ. ಯಾರು? ಲಾಜರನು. ಧನವಂತನು, ಐಶ್ವರ್ಯವಂತನು, ನರಕದಲ್ಲಿ ಪಾತಾಳದಲ್ಲಿ ಬೆಂಕಿ ಬೆಂಕಿ ಉರಿಯುವ ಉರಿ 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 ಉರಿಯುವ ಬೆಂಕಿಯಲ್ಲಿ ತಟ್ಕೊಳ್ಳೋಕ್ಕಾಗ್ತಾಯಿಲ್ಲ. ಒಂದು ಹನಿ ನೀರು ತರ್ರಿ, ನನ್ನ ನಾಲಿಗೆ ಮೇಲೆ ಹಾಕ್ರಿ, ಅಪ್ಪ ಲಾಜರ್ನ ಕಳ್ಸಪ್ಪ ಅಂತಂದು ಹೇಳ್ತಾ ಅಂತ ಹೇಳ್ತಾ ಇದ್ದಾನೆ. ನೋಡ್ರಿ, ನನಗೆ ಐದು ಮಂದಿ ಅಣ್ಣ ತಮ್ಮಂದಿದ್ದಾರೆ, ಅವ್ರ ಹತ್ರಕ್ಕೆ ಹೋಗಿ ಹೇಳಿದ್ರೆ ಅವ್ರು ಕೇಳ್ತಾರೆ. ಮೋಶೆ, ಅಬ್ರಹಾಮ್ ಅಂತ ಪ್ರವಕ್ತರು ಹೇಳಿದ್ರು, ನಂಬಲೇ ಇಲ್ಲ. ನಂಬಿದ್ರೆ ತಾನೇ ನಿನಗೆ ಮೋಕ್ಷಕ್ಕೆ ಮಾರ್ಗ, ನಂಬಿದ್ರೆ ತಾನೇ. ಲಾಜರ್ನು ನಂಬಿದಾನೆ, ಪ್ರಾರ್ಥನೆ ಮಾಡ್ಕೊಂಡಿದ್ದಾನೆ. ಲಾಜರ್ ನಂಬಿದಾನೆ, ದೇವರನ್ನ ಸ್ತುತಿಸಿದಾನೆ. ದೇ ಲಾಜರ್ ನಂಬಿದಾನೆ, ದೇವರನ್ನ ಆರಾಧಿಸಿದಾನೆ. ಒಂದು ದಿನ ಬಂದೇ ಬಂತು, ದೇವದೂತರು ಅವರನ್ನ ಕರ್ಕೊಂಡೋಗಿದ್ದಾರೆ. ಸುಸ್ವಾಗತ ಅಂತ ಬೋರ್ಡ್ ಇಡ್ತಾರೆ ನೋಡ್ರಿ, ಸ್ವಾಗತ, welcome.
ಎಲ್ಲಿಗೆ ಹೋಗ್ತೀಯ ನೀನು? ಆಲೋಚನೆ ಮಾಡಬೇಕು. ಧನವಂತನು ಎಲ್ಲಿಗೆ ಹೋಗಿದ್ದಾನೆ? ಪಾತಾಳಕ್ಕೆ ಹೋಗಿದ್ದಾನೆ. ದರಿದ್ರನು ಲಾಜರ್ನು ತನ್ನ ಸಾಕ್ಷ್ಯವನ್ನು ಹೇಳ್ತಾ ಇದ್ದಾನೆ. ದೇವದೂತರು ಅವರನ್ನು ಕರ್ಕೊಂಡು ಹೋಗಿದ್ದಾರೆ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ. ಪರಲೋಕದಲ್ಲಿ ನಮ್ಮನ್ನು ಧವಳ ಸಿಂಹಾಸನ ಮೇಲೆ ಕೂತ್ಕೊಂಡು ನಮಗೆ ನೀನು ಕೃಪೆ ಕೊಡ್ತಾ ಇದೀಯಪ್ಪ ತಂದೆ. ಅಲ್ಲಿಂದ ನಮಗೆ ಕೃಪೆ ಬರ್ತಾ ಇದೆ. ಇಲ್ಲಿ ಎಷ್ಟು ಶ್ರಮೆ, ಕಷ್ಟ, ಬಾಧೆ ಎಲ್ಲ ಅನುಭವಿಸಿದ್ರು ಒಂದಿನ ನಮ್ಮ ದೇವದೂತರು ಕರ್ಕೊಂಡು ಹೋಗ್ತಾರೆ. ಯೇಸು ಕ್ರಿಸ್ತನ ನೆರೆಯಲ್ಲಿ ನಾವು ಆನಂದಿಸುತ್ತೀವಿ, ಸಂತೋಷಿಸ್ತೀವಿ, ಸಮಾಧಾನದಿಂದ ಇರ್ತೀವಿ. ಅಪ್ಪ, ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಎಷ್ಟು ಕೃಪೆ ಕೊಟ್ಟಿಯಪ್ಪ ತಂದೆ, ನಿಮಗೆ ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.